कुन्देन्दुतुषारहारधवला या शुभ्र।
ನಮಸ್ತೆ ಎಲ್ಲರಿಗೂ, ಹ್ಯಾಪಿ ಮದರ್ಸ್ ಡೇ. ಸೊ ನನ್ನ ಜೀವನದಲ್ಲಿ ತಾಯಿ ಸ್ಥಾನದಲ್ಲಿ ಇರೋ ಎಲ್ಲ ಏಂಜಲ್ಸಿಗೂ, ಎಲ್ಲ ಸ್ಪಿರಿಟ್ ಗೈಡ್ಸಿಗೂ, ಎಲ್ಲ ದೈವಾನು ದೇವತೆಗಳಿಗೂ, ಎಸ್ಪೆಷಲಿ ಅಂಗಾಳ ಪರಮೇಶ್ವರಿ ದೇವಿ, ವಾಗ್ದೇವಿ, ಅಣ್ಣೆಮ್ಮ, ಬಂಡೆ ಮಹಾಕಾಳಿ ದೇವಿ, ಚಾಮುಂಡೇಶ್ವರಿ, ಕಲ್ಲೂರು ಮೂಕಾಂಬಿಕೆ, ಶಾರದೆ, ನಿಮಿಷಾಂಬ, ಓಂ ಶಕ್ತಿ, ಎಲ್ಲ 333 ಕೋಟಿ ದೇವಾನು ದೇವತೆಗಳು, ಎಸ್ಪೆಷಲಿ ಆಂಜನೇಯ, ಆಂಜನೇಯಗೂ ಕೂಡ ಹ್ಯಾಪಿ ಮದರ್ಸ್ ಡೇ. ಆಂಜನೇಯ ಕೂಡ ನನಗೆ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಳ್ತಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಗಣೇಶನಿಗೆ, ಗಣೇಶ ನನಗೆ ತಾಯಿಗೆ ಮಿಗಿಲಾದ ಸ್ಥಾನ ಯಾವುದಾದ್ರೂ ಇದ್ದರೆ ಅದನ್ನು ನಾನು ಗಣೇಶನ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೇನೆ ನಿಮ್ಮೆಲ್ಲರಿಗೂ ತಾಯಂದಿರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸೊ ಆ ತಾಯಿಗೆ ಮಾತ್ರ ಎಲ್ಲಾನು ಕ್ಷಮಿಸುವಂಥ, ಎಲ್ಲಾನು ಸರಿ ದಾರಿಗೆ ತರುವಂಥ ಒಂದು ಕ್ಷಮತೆ ಇರೋದು. ಅದಕ್ಕೆ ಇನ್ನೊಂದು ಜೀವಂತ ಉದಾಹರಣೆ ನಮ್ಮ ಸಿಂಧೂರ ಮಿಷನ್ ಕೂಡ ಗೊತ್ತಾಗೋಯ್ತು ಈಗ ಪ್ರಪಂಚಕ್ಕೇನೆ. ಸೊ ಎಸ್, ಒಳ್ಳೇದಾಗ್ಲಿ ಎಲ್ರಿಗೂ. ಜೊತೆಗೆ ಇವತ್ತು ನರಸಿಂಹ ದೇವರ ಜಯಂತಿ ಇದೆ. ಸೊ ಹಾಗಾಗಿ ನರಸಿಂಹ ದೇವರಿಗೂ ಕೂಡ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳೋಣ. ನರಸಿಂಹ ದೇವರ ರಕ್ಷೆ ನಮ್ಮೆಲ್ಲರಿಗೂ ಇರಲಿ. ಸೊ ನರಸಿಂಹ ದೇವರನ್ನ ನೆನೆಸ್ತಾನೆ ನಮಗೆ ಇಮಿಡಿಯೇಟ್ ಆಗಿ ಬರೋದು ಗುರು ರಾಯರು. ಸೊ ರಾಯರ ಆಶೀರ್ವಾದ ಕೂಡ ಎಲ್ಲರ ಮೇಲೂ ಇದೆ. ಅದು ತುಂಬಾ ಬ್ಲೆಸ್ಸೆಡ್ ದಿನ ಅನ್ನುವಂಥದ್ದು ಇದೆ. ಸೊ ಎಸ್, ಎಲ್ರಿಗೂ ಒಳ್ಳೇದಾಗತ್ತೆ, ಭರವಸೆಯಿಂದ ಇರಿ. ಜೊತೆಗೆ ವಿಶ್ವಶಾಂತಿಗೋಸ್ಕರ ಪ್ರಾರ್ಥನೆ ಮಾಡಿ. ಯುದ್ಧ ಮುಂದಿನ ದಿನಗಳಲ್ಲಿ ಭೀಕರ ರೂಪನ ತಗೊಳ್ಳುತ್ತೆ. ಸೊ ಈಗ ಒಂಚೂರು ನೀವು ನಿಮ್ಮ ಪ್ರಾರ್ಥನೆಯ ಫಲವಾಗಿ ಒಂದಷ್ಟು ಶಾಂತಿಯುತವಾಗಿ ಇದೆ. ಬಟ್ ಇನ್ನ ಮುಂದಕ್ಕೆ ಇನ್ನ ಹೆಚ್ಚು ಹೆಚ್ಚು ಆಗತ್ತೆ. ಜಲಾಂತರ್ಗಾಮಿ ಸಾಕಷ್ಟು ಅವಶೇಷಗಳು ಕೂಡ ಸಿಗದಿರುವಷ್ಟು ದೊಡ್ಡ ಮಟ್ಟದಲ್ಲಿ ಪ್ಲಾನ್ಸ್ ಎಲ್ಲ ನಡೀತಿದೆ. ಸೊ ಅದೆಲ್ಲ ಸರಿ ಹೋಗ್ಲಿ, ಒಳ್ಳೇದಾಗ್ಲಿ, ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಚೆನ್ನಾಗಿರ್ಲಿ ಅಂತ ಪ್ರಾರ್ಥನೆ ಮಾಡೋಣ. ಪಾರ್ವತಿ ಪರಮೇಶ್ವರರಲ್ಲಿ, ವಿಷ್ಣು ಲಕ್ಷ್ಮಿಯಲ್ಲಿ ಮತ್ತೆ ಸರಸ್ವತಿ ಬ್ರಹ್ಮರಲ್ಲಿ ಪ್ರಾರ್ಥನೆ ಮಾಡೋಣ, ಸರಿಯಾದ ರೀತಿಯಲ್ಲಿ ಭವಿಷ್ಯತ್ತನ್ನ ಕಟ್ಕೊಡಿ ಅಂತ. ಸೊ ಕಲ್ಕಿ ಭಗವಾನ್ ಆದಷ್ಟು ಬೇಗ ಒಂದು ಒಳ್ಳೆ ಮಾರ್ಗದರ್ಶನನ ಕೊಡ್ಲಿ ಬಂದು ಅಂತ ಪ್ರಾರ್ಥನೆ ಮಾಡೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮೊನ್ನೆ ವೀಕ್ಲಿ ರೀಡಿಂಗ್ ನೋಡೋಣ. ಮೊದಲನೇದು, ಎರಡನೇದು, ಮೂರನೇದು. ಸೊ ಮೊದಲನೇದು ಪಾರ್ವತಿ ದೇವಿ ಇದ್ದಾರೆ, ಸೊ ಮದರ್ಸ್ ಡೇಗೆ ಚೆನ್ನಾಗಿದೆ. ಎರಡನೇದು ನರಸಿಂಹ ದೇವರು ಇದ್ದಾರೆ, ಸೊ ನರಸಿಂಹ ಜಯಂತಿಗೆ. ಮೂರನೇದು ಗಾಯತ್ರಿ ದೇವಿ ಇದ್ದಾರೆ, Guidance, any kind of new knowledge ಅಂತ ಹೇಳ್ಬೋದು. ನಂಗೆ ಗೊತ್ತಿಲ್ಲ, ನನಗೆ ಶಫಲ್ ಮಾಡಿದಾಗ ಈ ಮೂರು ಕಾರ್ಡ್ ಬಂತು, ಅದನ್ನ ಇಟ್ಟಿದ್ದೀನಿ. ಸೊ ಮೊದಲನೇದು, ಎರಡನೇದು, ಮೂರನೇದು. ಸೊ ಇದು ದೇವ್ರ ಮುಖಾಂತರ ಆದ್ರೂ ಆಯ್ಕೆ ಮಾಡಿ, ನಂಬರ್ ಮುಖಾಂತರ ಆದ್ರೂ ಆಯ್ಕೆ ಮಾಡಿ. ಸೊ ನಂಗನ್ಸೋ ಪ್ರಕಾರ ಮೂರನ್ನು ಆಯ್ಕೆ ಮಾಡ್ತೀರಾ ಇವತ್ತು ಅಂತ ಅನ್ನಿಸ್ತಾ ಇದೆ. ಸೊ ಯಾವ್ದು ಬೇಕಾದ್ರೂ ನೋಡಿ. So take your own time. Again, it's a general reading. Take what resonate with you, leave the rest behind. So ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅನ್ನುವಂಥದ್ದು ಇದೆ. ಸೊ ಎಲ್ರಿಗೂ ಟೇಕ್ ಕೇರ್. ಬನ್ನಿ, ಮೊದಲನೇದು ಪಾರ್ವತಿ ದೇವಿ, ಗಣೇಶ, ಗೌರಿ ಗಣೇಶನ್ನ ಯಾರು ಆಯ್ಕೆ ಮಾಡಿದ್ದೀರಾ, ನಿಮ್ಮ ಶತ್ರುಗಳೆಲ್ಲರೂ ಕೂಡ ನಾಶ ಆಗ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಶತ್ರುಗಳ ವಿರುದ್ಧ ಜಯನ ಸಾಧಿಸ್ತೀರಾ ಅನ್ನುವಂಥದ್ದು ಇದೆ. ಎಂಥದೇ ಸಮಸ್ಯೆ ಇದ್ರೂ ಅದರಿಂದ ಹೊರಗೆ ಬರ್ತೀರಾ, ಸಾಕಷ್ಟು ಸ್ಟ್ರೆಂತ್ ನಿಮ್ಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. Union with spiritual powerful life partner ಅಂತ ಇದೆ. ಸೊ ತುಂಬಾ ಪವರ್ಫುಲ್ ಆಗಿರುವಂತ ಲೈಫ್ ಪಾರ್ಟ್ನರ್ ಬರ್ತಾರೆ. ಅವರು ಸ್ಪಿರಿಚುವಲ್ ಆಗು ಇರ್ತಾರೆ, ಆಧ್ಯಾತ್ಮಿಕವಾಗೂ ಇರ್ತಾರೆ, ಮತ್ತೆ ಹೆಚ್ಚು ಸ್ಟ್ರಾಂಗ್ ಆಗು ಇರ್ತಾರೆ, ಪವರ್ಫುಲ್ ಆಗು ಇರ್ತಾರೆ. ಸೊ ಕೆಲವು ಸತಿ ಬರೀ ಸಾಧು ತರ ಇದ್ಬಿಡ್ತೀವಿ ಸ್ಪಿರಿಚುವಲ್ ಪರ್ಸನ್ ಅಂದ್ರೆ, ಇನ್ ಕೆಲವು ಸತಿ ಬರೀ ಅಗ್ರೆಸಿವ್ ಪರ್ಸನ್ ಅಂತ ಆಗ್ಬಿಡುತ್ತೆ. ಸೊ ಎರಡೂನು ಸೇರೋ ಹಾಗೆ ನಾವು ಇರ್ತೀವಿ ಅನ್ನುವಂಥದ್ದು ಇದೆ. ಆಕ್ಚುಲಿ ಇದು ಎರಡನೇ ವೀಕ್ಲಿ ರೀಡಿಂಗ್. ಮೊದಲನೇ ವೀಕ್ಲಿ ರೀಡಿಂಗ್ ಡಿಲೀಟ್ ಆಗೋಯ್ತು, ಯಾಕಾಯ್ತು ಅಂತ ಗೊತ್ತಾಗ್ಲಿಲ್ಲ. ಬಟ್ ಓಕೆ, it's okay, ಏನು ಮಾಡೋಕ್ಕಾಗಲ್ಲ. ಕೆಲವು ಸತಿ ಅದರಲ್ಲಿ ತುಂಬಾ ಒಳ್ಳೆ ಮೆಸೇಜ್ ಇದ್ರೆ ಅದೆಲ್ಲ ಡಿಲೀಟ್ ಆಗೋಗುತ್ತೆ. So because of negativity. ಸ್ವಲ್ಪ ತಾಳ್ಮೆಯಿಂದ ಹೋಗಿ. ಸಾಕಷ್ಟು ಕನ್ಫ್ಯೂಷನ್, ಗೊಂದಲಗಳಲ್ಲಿ ಈ ವಾರನ ಶುರು ಮಾಡ್ತೀರಾ. ಸಾಕಷ್ಟು ಅವಕಾಶಗಳು ನಿಮ್ಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಔಷಧಿನ ಸರಿಯಾದ ಸಮಯಕ್ಕೆ ತಗೊಳ್ಳಿ ಅನ್ನುವಂಥದ್ದು ಇದೆ. ಸೊ ಸರಿಯಾದ ಸಮಯಕ್ಕೆ ಔಷಧಿನ ತಗೊಂಡ್ರೆ ಚೆನ್ನಾಗಿರುತ್ತೆ. ಸೊ ಸರಿಯಾಗಿ ಮೆಡಿಸನ್ ಕಡೆ ಗಮನನ ಕೊಡಿ, ಮತ್ತೆ ತಾಳ್ಮೆನ ಕಳ್ಕೊಂಬೇಡಿ ಅನ್ನುವಂಥದ್ದು ಇದೆ. ತುಂಬಾ ದೂರ ಬಂದಿದ್ದೀರಾ, ತುಂಬಾ ದೂರ ಹೋಗೋದಿದೆ ಇನ್ನ, ತಾಳ್ಮೆನ ಕಳ್ಕೊಂಬೇಡಿ ಅನ್ನುವಂಥದ್ದು ಇದೆ. ತುಂಬಾ ವರ್ಷದಿಂದ, I mean year starting ಇಂದ ಬಂದಿದೆ, ನೀರಲ್ಲಿ ಬಾಂಬ್, ನೀರಲ್ಲಿ ಬಾಂಬ್, ಜಲ ಬಾಂಬ್, ಜಲ ಬಾಂಬ್, ಜಲ ಬಾಂಬ್, ಈ ತರನೇ ಇದೆ. ಇಲ್ಲೂ ಕೂಡ ಆ ಎನರ್ಜಿ ಬರ್ತಿದೆ. ಸೊ ಪ್ರಾರ್ಥನೆ ಮಾಡೋಣ, ನೀರಿಂದ ಯಾರಿಗೂ ತೊಂದರೆ ಆಗದಿರೋ ರೀತಿ. ಜೊತೆಗೆ ಈ ವಾರ ಒಳ್ಳೆ ಬೆಳೆ ತೆಗಿತೀರಾ ಅನ್ನುವಂಥದ್ದು ಇದೆ. ಮತ್ತೆ ವಿಶೇಷವಾದಂತಹ ಪುಷ್ಪ ಬರುತ್ತೆ, ಅಂದ್ರೆ ವಿಶೇಷವಾಗಿರುವಂತಹ ಹೂವು, ಹೊಸ ಜಾತಿಯ ಒಂದ್ ರೀತಿ ವಿಜಾತಿಯ ಹೂವನ್ನ ಕಂಡುಹಿಡಿತಾರೆ, ಅದು ತುಂಬಾ ಫೇಮಸ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ.
ಜೊತೆಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಒಂದು ಎಂಡ್ ಆಗುತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ಜನ ಸಾಕ್ಷಿ ನಾಶ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸಾಕ್ಷಿ ನಾಶ ಮಾಡಿದ್ದಾರೆ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಅನ್ನುವಂಥದ್ದು. ಮತ್ತೆ ಬಿಸ್ನೆಸ್ ವಿಚಾರಕ್ಕೆ ನೀವೇನಾದ್ರೂ ಪಾರ್ಟ್ನರ್ಶಿಪ್ ಮಾಡ್ತಾ ಇದ್ರೆ ಯಾರನ್ನ ಪಾರ್ಟ್ನರ್ ಮಾಡ್ಕೊಳ್ತೀರೋ ಅವ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಆಸ್ತಿ ವಿವಾದಕ್ಕೂ ಕೂಡ ಒಂದಷ್ಟು ತಗಾದೆಗಳನ್ನ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಏನೋ ಸ್ವಲ್ಪ ದಹನ ಕ್ರಿಯೆ ಅಂತ ಕೇಳಿಸ್ತಾ ಇದೆ, ಏನು ಅಂತ ನಂಗೆ ಇಲ್ಲಿ ಗೊತ್ತಿಲ್ಲ. ಬಟ್ ಆಸ್ತಿ ವಿಚಾರಕ್ಕೆ, ಮನೆ ವಿಚಾರಕ್ಕೆ, ಅಗೇನ್ ಫೈನಾನ್ಷಿಯಲ್ ಏನಾದರೂ ಪಾರ್ಟ್ನರ್ಶಿಪ್ ಅಲ್ಲಿ ನೀವು ಮಾಡೋದಿದ್ರೆ ಥರ್ಡ್ ಪಾರ್ಟಿ ವಿಚಾರಕ್ಕೂ ಇದೆ, ಪಾರ್ಟ್ನರ್ಶಿಪ್ ವಿಚಾರಕ್ಕೂ ಇದೆ. ಏನೋ ಒಂದು ದಹನ ಕ್ರಿಯೆ ಮಾಡಿದ್ದಾರೆ, ಮಾಡ್ತಿದ್ದಾರೆ, ಈ ತರ ಕೇಳಿಸ್ತಿದೆ. ಇದು ಏನು ಅನ್ನೋದು ನಂಗೆ ಅರ್ಥ ಆಗ್ತಿಲ್ಲ, ಬಟ್ ಈ ತರ ಇದೆ. ಜೊತೆಗೆ ನಿಮ್ಮ ಎಕ್ಸ್ ಅವಾಗವಾಗ ನಿಮ್ಮ ಜೀವನಕ್ಕೆ ಬಂದು ತೊಂದರೆ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಸೊ ಹಾಗಾಗಿ ತೊಂದರೆ ಮಾಡ್ತಾ ಇರ್ತಾರೆ ಬಂದು. ಸೊ ಅವರು ನಿಮ್ಮ ಜೀವನಕ್ಕೆ ಬರಬಾರ್ದು ಅಂತ ಆಲ್ರೆಡಿ ತುಂಬಾ ಸತಿ ವಾರ್ನಿಂಗ್ ಕೊಟ್ಟಾಯ್ತು. ಸೊ ಇನ್ನೇನೇ ಇದ್ರೂ ಅದ್ರ ನಿರ್ಧಾರ ಅವ್ರು ತಗೊಳ್ಬೇಕು ಅನ್ನುವಂಥದ್ದು. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅವರೇ ಫೇಸ್ ಮಾಡ್ತಾರೆ, ಮಾಡಬೇಕು ಅನ್ನುವಂಥದ್ದು ಇದೆ. ಜೊತೆಗೆ ಅವರು ಅವ್ರನ್ನ ಕಂಟ್ರೋಲ್ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇದೆ. ನಿಮ್ಮ ಎಕ್ಸ್ ಅವ್ರನ್ನ ಅವರು ಕಂಟ್ರೋಲ್ ಮಾಡ್ಕೊಳ್ಬೇಕು. ನೀವು ಅವ್ರನ್ನ ಮತ್ತೆ ಅವ್ರು ತರುವಂತ ಆಫರ್ಸ್ನಾಗ್ಲಿ ಅಥವಾ ಅವ್ರು ಕೊಡುವಂಥ ಸಲಹೆಗಳನ್ನಾಗ್ಲಿ ನೀವು ತಗೊಳ್ಬೇಡಿ, ಅವ್ರದನ್ನ ಅವರಿಗೆ ಬಿಟ್ಬಿಡಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಜೀವನ ಕರೆಂಟ್ಲಿ ಏನ್ ನಡೀತಾ ಇದೆ ಅದನ್ನ ಹೇಗೆ ಉಳಿಸ್ಕೊಂಡು ಹೋಗ್ಬೇಕು, ಹೇಗೆ ಬೆಳೆಸ್ಕೊಂಡು ಹೋಗ್ಬೇಕು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಲೋನ್ ಆಗುವಂತ ಸಾಧ್ಯತೆ ಇದೆ, ಸಾಲ ಸಿಕ್ಕುವಂತ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ದುಡ್ಡನ್ನ ದಾನ ಧರ್ಮ ಕೂಡ ಮಾಡ್ತೀರಾ ಅನ್ನುವಂಥದ್ದು ಇದೆ. ದಾನ ಧರ್ಮ ಎರಡು ಮಾಡ್ತೀರಾ. ಡೆಫಿನೆಟ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಫ್ಯಾಮಿಲಿಲೂ ಇದೆ, ಫ್ರೆಂಡ್ ಸರ್ಕಲ್ ಇಂದನೂ ಇದೆ. ಸ್ವಲ್ಪ ಹುಷಾರಾಗಿ ಒಂಚೂರು ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಎಕ್ಸ್ ನಿಮ್ಮ ಜೀವನದಲ್ಲಿ ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಬರ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಮೋಸ ಮಾಡೋರ್ ಬಗ್ಗೆ ಒಂಚೂರು ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲೋ ಒಂದ್ ಕಡೆ ಒಂದಷ್ಟು ಸಮಸ್ಯೆ ನಿಮ್ ಜೀವನದಲ್ಲಿ ಅತಿರೇಕಕ್ಕೆ ಕರ್ಕೊಂಡು ಹೋಗಿರ್ಬಹುದು, but nothing to worry. So ಏನು ಹೆಚ್ಚು ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮನ್ನ ನೀವು ಮೋಸ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ಯಾರೋ ನಿಮ್ಗೆ ಗಿಫ್ಟ್ ಕೊಡುವಂತ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಏನು ಕಳೆದು ಹೋಗೋದು ಅಥವಾ ಕಳ್ಳತನದ ಆಪಾದನೆ ನಿಮ್ಮ ಮೇಲೆ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ನಿಮಗ್ ಬಿಟ್ಟಂತ ವಿಚಾರ ಅನ್ನುವಂಥದ್ದು ಇದೆ. ಸೊ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ಬೇರೆ ರೀತಿಲಿ ಪ್ರಯತ್ನ ಪಡಿ, ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್ ಅಂತ ಇದೆ. ಸೊ ರೊಮ್ಯಾನ್ಸ್ ಸೋಲ್ಮೇಟ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಬೇಕು ಅಂದ್ರೆ ಬೇರೆಯವರಿಂದ ಸಹಾಯನ ಪಡ್ಕೊಳ್ಳಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ.
ಸೊ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಜೊತೆಗೆ ಮನಸ್ಥಿತಿನ ಸರಿಯಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. 8 4 3 5 12 4 1 ನಂಬರ್ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ತುಲಾರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಧನಸ್ಸು ರಾಶಿ, ಮಕರ ರಾಶಿ, ಕುಂಭ ರಾಶಿ ಮತ್ತೆ ಕರ್ಕಾಟಕ ರಾಶಿ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸೊ ಎಸ್ ಅಂತ ಬಂದಿದೆ. ನಿಮ್ಗೇನು ಇಷ್ಟ ಬರುತ್ತೋ ಅದನ್ನ ಮಾಡಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಸೊ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ಟೇಕ್ ಕೇರ್, ಬಾಯ್, ನಮಸ್ತೆ. ನಮಸ್ತೆ ಎಲ್ಲರಿಗೂ. ಎರಡನೇದು ನರಸಿಂಹಸ್ವಾಮಿನ ಯಾರು ಆಯ್ಕೆ ಮಾಡ್ಕೊಂಡಿದ್ದೀರಾ? ಸೊ ಎಲ್ಲ ಇವಿಲ್ ನೆಗೆಟಿವಿಟಿಯಿಂದ ನಿಮಗೆ ಪ್ರೊಟೆಕ್ಷನ್ ಅನ್ನೋದು ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ದೇವರಿಗೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳನ್ನ ಮಾಡ್ತೀರಾ, ದೇವತಾ ಕಾರ್ಯನ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ವಿಚಾರಗಳನ್ನ ಕೋಪದಿಂದ ಮಾಡಿ ಸಮಸ್ಯೆಯನ್ನ ಮಾಡ್ಕೊಂಡಿದ್ದೀರಾ. ಆ ಕೋಪನ ಬಿಟ್ಬಿಟ್ಟು ಒಂದಷ್ಟು ಶಾಂತವಾಗಿ ಇರಿ ಅನ್ನುವಂಥದ್ದು ಇದೆ. ಕೆಲವರು ದೇವರ ಕೋಪಕ್ಕೆ ಕೂಡ ಗುರಿಯಾಗಿದ್ದಾರೆ ಅನ್ನುವಂಥದ್ದು ಇದೆ. ಸೊ ದೇವರ ಕೋಪಕ್ಕೆ ಗುರಿಯಾಗದೇ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಗೆ ನ್ಯಾಯ ಕೂಡ ಸಿಗುತ್ತೆ, ಜೊತೆಗೆ ಸತ್ಯ ಕೂಡ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಸತ್ಯಮೇವ ಜಯತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಶತ್ರು ಸಂಹಾರ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಪ್ರೊಟೆಕ್ಷನ್ ಕೂಡ ಇದೆ ಅನ್ನುವಂಥದ್ದು ಕೂಡ ಇದೆ. ಹೊಸ ಲವ್ ಆಫರ್ ಬರುವಂತ ಸಾಧ್ಯತೆ ಇದೆ. ಸೊ ಒಂದಷ್ಟು ನಿಮ್ಮ ಬ್ರದರ್ ಸ್ಥಾನದಲ್ಲಿ, ನಿಮ್ಮ ಅಣ್ಣನ ಸ್ಥಾನದಲ್ಲಿ ಅಥವಾ ನಿಮ್ಮ ಬ್ರದರ್ ಸ್ಥಾನದಲ್ಲಿ ಇರೋರಿಗೆ ಒಂದಷ್ಟು ಸ್ಟ್ರಗಲ್ ಮಾಡ್ತಾರೆ ಅವರು ಅನ್ನುವಂಥದ್ದು ಇದೆ. ಅವರಿಂದ, ಅವರ ಜಗಳದಿಂದ ನಿಮ್ಗೆ ಒಂದಷ್ಟು ಸಮಸ್ಯೆಗಳಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದಷ್ಟು ಸ್ಟಕ್ ಎನರ್ಜಿ ಇದೆ. ಸದ್ಯಕ್ಕೆ ಯಾರ ಜೊತೆನೂ ಜಗಳ ಆಡಬೇಡಿ, ಅಥವಾ ಯಾರಾದ್ರೂ ನಿಮ್ ಜೊತೆ ಆಲ್ರೆಡಿ ಜಗಳ ಮಾಡಿದ್ರೆ ಅಂಥವ್ರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಅನ್ನುವಂಥದ್ದು ಇದೆ. ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಸರಿಯಾದ ರೀತಿಲಿ ಊಟ ತಿಂಡಿನ ಮಾಡಿ, ನಿದ್ದೆನ ಸರಿಯಾಗಿ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ತುಂಬಾ ಚಾಲೆಂಜಸ್ ಅನ್ನ ಫೇಸ್ ಮಾಡ್ತೀರಾ. ಸದ್ಯಕ್ಕೆ ಈ ಸ್ಟಕ್ ಎನರ್ಜಿಯಿಂದ ನಿಮ್ಮನ್ನ ನೀವು ಹೊರಗೆ ಕರ್ಕೊಂಡ್ ಬರ್ಬೇಕು ಅನ್ನುವಂಥದ್ದು ಇದೆ. ಸೊ ಮುಗ್ದಿದ್ ಮುಗ್ದೋಯ್ತು, ಮುಗ್ದೋಗಿದ್ರ ಕಡೆ ಮತ್ತೆ ಮತ್ತೆ ಗಮನ ಕೊಡೋದು ಬೇಡ ಅನ್ನುವಂಥದ್ದು ಇದೆ. ಸೊ ಮತ್ತೆ ಮತ್ತೆ ಅದ್ರ ಕಡೆನೆ ಗಮನ ಕೊಟ್ಟು ಏನ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸೊ ಮೋಸಗಾರರು ಯಾವತ್ತಿದ್ರೂ ಮೋಸ ಮಾಡ್ತಾನೆ ಇರ್ತಾರೆ. ಸೊ ಆ ಮೋಸ ಮಾಡೋರ್ ಬಗ್ಗೆ ನೀವು ಹೆಚ್ಚು ತಲೆ ಕೆಡ್ಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಬ್ರದರ್ ಆರೋಗ್ಯದಲ್ಲಿ ಏರುಪೇರಾಗುವಂತ ಸಾಧ್ಯತೆಗಳು ಕೂಡ ಇದೆ.
ಸ್ವಲ್ಪ ಹೆಚ್ಚಿನ ಗಮನನ ಕೊಡಬೇಕು ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಎಕ್ಸ್ ಅಥವಾ ನಿಮ್ಮ ಬ್ರದರ್ನ ಎಕ್ಸ್ ಒಂದಷ್ಟು ಸಮಸ್ಯೆನ ಮಾಡಬಹುದು. ಇಲ್ಲೊಂದು ಗುಡ್ ನ್ಯೂಸ್ ತರ ತಗೊಳ್ಳಿ ನಿಮ್ಮ ಎಕ್ಸ್ ಸುದ್ದಿನ. ಅವ್ರು ಬಂದು ಸಮಸ್ಯೆ ಮಾಡಿ ಹೋದ್ಮೇಲೆ ಮತ್ತೆ ಅವ್ರು ಇನ್ಯಾವತ್ತೂ ಬರೋದಿಲ್ಲ ಅನ್ನುವಂಥದ್ದು ಇದೆ. ಸೊ ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾರೋ ಪ್ರೀತಿ ವಿಚಾರದಲ್ಲಿ ಮೋಸ ಹೋಗುವಂಥದ್ದು, ಮೋಸ ಮಾಡುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ಒಂದಷ್ಟು ವಿಚಾರಗಳಿಂದ, ಒಂದಷ್ಟು ವ್ಯಕ್ತಿಗಳಿಂದ ನಿಮ್ಮನ್ನ ನೀವು ದೂರ ಉಳಿಸ್ಕೊಳ್ಬೇಕು, ಅವರು ನಿಮ್ಗೆ ಅನ್ವಾಂಟೆಡ್ ಪರ್ಸನ್ಸ್ ಆಗಿರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದಷ್ಟು ವಿಚಾರಗಳು ನೀವು ಅದರಿಂದ ಮೂವ್ ಆನ್ ಮಾಡಬೇಕು. ಯಾವುದೋ ಪ್ರೀತಿನ ಕಾಯ್ಕೊಂಡು ಯಾರೋ ಪ್ರೀತಿ ಕೊಡ್ತಾರೆ, ಅಣ್ಣ ಪ್ರೀತಿ ಕೊಡ್ತಾನೆ, ತಮ್ಮ ಪ್ರೀತಿ ಕೊಡ್ತಾನೆ, ಈ ತರ ಎಲ್ಲ ಯೋಚನೆ ಮಾಡ್ಕೊಂಡು ನನ್ನ ಲವರ್ ಬರ್ತಾರೆ, ಈ ತರ ಪ್ರೀತಿ ಕೊಡ್ತಾರೆ ಅಂತೆಲ್ಲ ಯೋಚನೆ ಮಾಡಬೇಡಿ. ಈ ಪ್ರಪಂಚದಲ್ಲಿ ಸದ್ಯಕ್ಕೆ ಈ ವಾರ ನಿಮ್ ಜೊತೆ ಟ್ರಾಜಿಡಿ ಇದೆ ಬಿಟ್ಟು ಯಾವುದೇ ಒಳ್ಳೆ ವಿಚಾರಗಳು ಇಲ್ಲ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನೀವು ಈ ಸ್ಟಕ್ ಎನರ್ಜಿಯಿಂದ ಹೊರಗೆ ಬರಬೇಕು. ಯಾರು ನಿಮ್ಮನ್ನು ಕರ್ಕೊಂಬರೋದಿಲ್ಲ, ನೀವು ಹೊರಗೆ ಬಂದು ನೀವು ಪ್ರಯತ್ನ ಪಡಬೇಕು ಅಷ್ಟೇನೆ ಇಲ್ಲಿ. ಜೊತೆಗೆ ಜಗಳ ಮಾಡಿದವ್ರು ಯಾರು ಬಂದು ಸಾಕ್ಷಿ ಹೇಳೋದಿಲ್ಲ ಅನ್ನುವಂಥದ್ದು ಇದೆ. ಆರೋಗ್ಯದಲ್ಲಿ ತುಂಬಾ ವೇರಿಯೇಷನ್ ಇದೆ. ಇವತ್ತು ನರಸಿಂಹಸ್ವಾಮಿ ಜಯಂತಿ ಇರೋದ್ರಿಂದ, ಜೊತೆಗೆ ನರಸಿಂಹಸ್ವಾಮಿನೇ ನೀವು ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಈ ವಾರ ನರಸಿಂಹಸ್ವಾಮಿ ಆರಾಧನೆಯನ್ನ ಮಾಡಿ, ಇದರಿಂದ ಹೆಚ್ಚು ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸ್ವಲ್ಪ ಹೆಚ್ಚು ಹೆವಿ ಎನರ್ಜಿ ಇದೆ ಇಲ್ಲಿ, ಬಟ್ ಚಿಂತೆ ಬೇಡ, ಒಂದು ಪ್ರೊಟೆಕ್ಷನ್ ನಾನು ಕೊಡ್ತೀನಿ ಅಂತ ತಾಯಿ ಹೇಳ್ತಿದ್ದಾಳೆ. ಆ ತಾಯಿ ನಿಮ್ಗೆ ಪ್ರೊಟೆಕ್ಷನ್ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ಈಗ ನಂಗೆ ಈ ಜೀವನ ಬೇಡ ಅಂದ್ಬಿಟ್ಟು ಸೊ ಬೇರೆ ಒಂದು ಅಂದ್ರೆ ಸಿಂಗಲ್ ಆಗಿರೋರು ಅಥವಾ ಎಕ್ಸ್ ನೋವು ಮಾಡಿದ್ರು, ಬೇಜಾರು ಮಾಡಿದ್ರು, ನಾನು ಸಿಂಗಲ್ ಆಗಿರ್ತೀನಿ ಅನ್ನೋರು ಇನ್ ಮುಂದೆ ಮ್ಯಾರೇಜ್ ಆಗಿ ಕರೆಕ್ಟಾಗಿ ಲೈಫ್ನ ಲೀಡ್ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ನೀವು ಯಾರನ್ನ ಮದ್ವೆ ಆಗ್ತೀರಾ ಅವರು ನಿಮ್ಮ ಕನಸಿನಲ್ಲಿ ಕಾಣಿಸ್ಕೊಳ್ತಾರೆ ಅನ್ನುವಂಥದ್ದು ಕೂಡ ಇದೆ. ನಿಮ್ ಕನಸಲ್ಲಿ ಕಾಣಿಸ್ಕೊಳ್ತಾರೆ, ನೀವ್ ಯಾರನ್ನ ಮದ್ವೆ ಆಗ್ತೀರಾ ಅವ್ರನ್ನ ಅನ್ನುವಂಥದ್ದು ಇದೆ. ಗೊತ್ತಿಲ್ಲ, ಯಾರ್ಯಾರೋ ಇಮ್ಯಾಜಿನೇಷನ್ಗೆ ಹೋಗ್ಬಿಟ್ಟಿರೋ ಎನರ್ಜಿ ಬರ್ತಿದೆ. ಸೊ ಇವ್ರ ಕನ್ಸಲ್ಲಿ ಕಾಣಿಸಿದ್ರು, ಅವ್ರ ಕನ್ಸಲ್ಲಿ ಕಾಣಿಸಿದ್ ಇವ್ರ ಅವ್ರ ಅಂತ. ನೀವು ಸಿಂಗಲ್ ಆಗಿದ್ರೆ ನಿಮ್ಮನ್ನ ಮದ್ವೆ ಆಗೋರು ಡೆಫಿನೆಟ್ಲಿ ಸಿಂಗಲ್ ಆಗೇ ಇರ್ತಾರೆ. ಇದೊಂದು ಕ್ಲಾರಿಟಿ ತಗೊಂಡ್ಬಿಡಿ. ಜೊತೆಗೆ ನೀವೇನಾದ್ರೂ ಸಿಂಗಲ್ ಪೇರೆಂಟ್ ಆಗಿದ್ರೆ ಸೊ ಅದು ನಿಮ್ಗೆ ವೇರಿಯೇಷನ್ ಅಲ್ಲಿ ಇರುತ್ತೆ, ನಿಮ್ ಇಷ್ಟ. ಆಲ್ರೆಡಿ ಮ್ಯಾರೇಜ್ ಆಗಿ ನೀವು ಸಿಂಗಲ್ ಆಗಿ ಇದ್ರೆ ಸೊ ನಿಮ್ಗೆ ಆಪ್ಷನ್ಸ್ ಇದ್ರೆ ನೀವು ಯಾರನ್ನಾದ್ರೂ ಮದ್ವೆ ಆಗ್ಬೋದು, ಆ ತರ ಇದೆ. ಬಟ್ ಎಕ್ಸ್ ಎನರ್ಜಿ ಬರ್ತಿದೆ. ಎಕ್ಸ್ ಯಾರು ಏನೇ ಬಂದ್ರು ನಿಮ್ ಜೀವನದಲ್ಲಿ ಅವ್ರು ಏನೂ ತೊಂದರೆ ಮಾಡೋದಕ್ಕಾಗಲ್ಲ. You are highly protected.
ತುಂಬಾ ಪ್ರೊಟೆಕ್ಷನ್ ಇದೆ. ನರಸಿಂಹಸ್ವಾಮಿ ಬಗದ್ ಹಾಕ್ಬಿಡ್ತಿದ್ದಾರೆ ನೋಡಿ ಇಲ್ಲಿ. ಸೊ ಹಾಗೆ ನಿಮ್ ತಂಟೆಗೆ ಬಂದವರಿಗೆ ತುಂಬಾ ಸಮಸ್ಯೆನ ಎದುರಿಸ್ತಾರೆ ಅವರು. ಸೊ ಕರ್ಮ ರಿಟರ್ನ್ ಅನ್ನುವಂಥ ರೀತಿಲಿ ಇದೆ. ಇದು ಈ ವ್ಯಕ್ತಿಗೆ ಸಂಬಂಧಪಟ್ಟಂತ ಅಥವಾ ಈ ದಿನಕ್ಕೆ ಸಂಬಂಧಪಟ್ಟಂತ ರೀಡಿಂಗ್ ಅಲ್ಲ ಇದು. ಇದು ನಿಮ್ಮ ಲೈಫ್ ಟೈಮಿಗೆ ಸಂಬಂಧಪಟ್ಟಂತ ರೀಡಿಂಗ್ ಇದೆ. ಇಲ್ಲಿ ಎಂಥ ಚಾಲೆಂಜ್ ಬಂದರೂ ಹೆದರ್ಬೇಡಿ, ಯಾರ ಜಗಳಕ್ಕೆ ಬಂದರೂ ಹೆದರ್ಬೇಡಿ, ಯಾವ ಸ್ಟಕ್ ಎನರ್ಜಿ, ಯಾವ ಬ್ಲ್ಯಾಕ್ ಮ್ಯಾಜಿಕ್ ಇದ್ರೂ ಹೆದರ್ಬೇಡಿ, ಎಂಥ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಹೆದರ್ಬೇಡಿ. ಟೈಮ್ ಟೈಮಿಗೆ ಊಟ ಮಾಡಿ, ಟೈಮ್ ಟೈಮಿಗೆ ಆರೋಗ್ಯ ಸರಿಯಾಗಿ ನೋಡ್ಕೊಳ್ಳಿ, ಔಷಧಿ ಮಾತ್ರೆನ ತಗೊಳ್ಳಿ, ಜೀವನನ ಮುಂದುವರ್ಸ್ಕೊಂಡು ಹೋಗಿ. ಭಗವಂತನ ಆಸರೆ ಒಂದ್ ಮುಂದಿನ ಜೀವನ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು, ಆಸ್ತಿ ಪಾಸ್ತಿ, ಮನೆ ಮಠ ಎಲ್ಲವೂ ಕೂಡ ತಗೊಳ್ತೀರಾ, ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಮುಂದಿನ ಜೀವನ. ಏನೇ ಕಷ್ಟ ಬಂದ್ರೂ ಹೆದರ್ಬೇಡಿ, ಏನೇ ಸಮಸ್ಯೆ ಬಂದ್ರೂ ಕೂಡ ಹೆದರ್ಬೇಡಿ, ಎಂಥದ್ದೇ ನೆಗೆಟಿವಿಟಿ ಇದ್ರೂ ಕೂಡ ಹೆದರ್ಬೇಡಿ, ಯಾರೇ ಬ್ಲಾಕ್ ಮೇಲ್ ಮಾಡಿದ್ರು ಕೂಡ ಹೆದರ್ಬೇಡಿ ಅನ್ನುವಂಥದ್ದು ಇದೆ. You are highly protected. ಯಾರು ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇರೋದು? ಒಂದು ನರಸಿಂಹಸ್ವಾಮಿ ಪ್ರೊಟೆಕ್ಷನ್ ಮಾಡ್ತಿದ್ರೆ, ಗುರು ರಾಯರು ಪ್ರೊಟೆಕ್ಷನ್ ಮಾಡ್ತಿದ್ದಾರೆ, ಆಂಜನೇಯ ಪ್ರೊಟೆಕ್ಷನ್ ಮಾಡ್ತಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಊರಿನ ಗ್ರಾಮ ದೇವತೆ ಇರ್ಬೋದು, ನೀವು ನಂಬಿರುವಂತ ಶಕ್ತಿ ದೇವತೆ ಇರ್ಬೋದು, ಕರ್ನಾಟಕದ ಅಧಿದೇವತೆ ಚಾಮುಂಡೇಶ್ವರಿ ಇರಬಹುದು. ಸೊ ಇವರೆಲ್ಲರೂ ಕೂಡ ರಕ್ಷಣೆಯನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ನಿಮಗ್ ಗೊತ್ತಿದೆ ಯಾರು ದುಷ್ಟರು ಯಾರು ಒಳ್ಳೆಯವರು ಅಂತ. ಯಾರಾದ್ರೂ ಕೆಟ್ಟವರಾದ್ರೂ ಇರ್ಲಿ, ಒಳ್ಳೆಯವರಾದ್ರೂ ಇರ್ಲಿ, ಸೊ ಏನೇ ಇದ್ರೂ ಕೂಡ ನಿಮ್ಗೆ ಪ್ರೊಟೆಕ್ಷನ್ ಅನ್ನೋದು ಇದೆ. ಸೊ ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ ಅನ್ನುವಂಥದ್ದು ಇದೆ. So you are highly protected, nothing to worry. Okay, so ಅರ್ಥ ಆಗ್ತಿದೆ ನಿಮ್ಗೆ ಅಂತ ಅನ್ಕೊಳ್ತೀನಿ. ಎಕ್ಸ್ ವಾಪಸ್ ಬರ್ಬಹುದು ಅಥವಾ ಹಳೆ ನೇಬರ್ ಫಂಕ್ಷನ್ಸ್ ಎಲ್ಲ ರಿಯೂನಿಯನ್ ಆಗ್ಬಹುದು, ಹಳೆ ಮನೆಗೆ ನೀವು ವಾಪಸ್ ಹೋಗ್ಬೋದು. ಸಾಕಷ್ಟು ಕ್ಲಾರಿಟಿ ಬರುತ್ತೆ, ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ, ಸಾಕಷ್ಟು ಯಶಸ್ಸು ನೋಡ್ತೀರಾ. ಸೊ ಸತ್ಯನೇ ಮಾತಾಡಿ. ಯಾರೋ ನಿಮ್ ವಿರುದ್ಧ ಸುಳ್ಳು ಹೇಳಿದ್ರು, ಯಾರೋ ಅಡ್ಡದಾರಿ ಹಿಡಿದು ನಿಮ್ಗೆ ತಪ್ಪು ಮಾಹಿತಿ ಕೊಟ್ರು, ಅಥವಾ ಎಲ್ರ ಕಡೆ ತಪ್ಪು ಹೇಳ್ತಿದ್ದಾರೆ, ನಿಮ್ ಬಗ್ಗೆ ಗಾಸಿಪ್ ಮಾಡ್ತಿದ್ದಾರೆ, ನಿಮ್ ಬಗ್ಗೆ ಎಲ್ದಿದೆಲ್ಲ ಹೇಳ್ತಿದ್ದಾರೆ ಅಂದ್ರೆ ಹೇಳ್ಕೊಳ್ಳಿ. ಅದನ್ನ ನೀವು ನಿಮ್ಮವರೆಗೂ ತಗೊಂಬೇಡಿ. ತುಂಬಾ ಸ್ಟ್ರಾಂಗ್ ಆಗಿ ಇರಿ, ತುಂಬಾ ಗೆಲ್ತೀರಾ, ತುಂಬಾ ಯಶಸ್ಸು ನೋಡ್ತೀರಾ, ಹ್ಯಾಪಿ ಫ್ಯಾಮಿಲಿ ನೋಡ್ತೀರಾ, ಹೈಲಿ ಪ್ರೊಟೆಕ್ಟೆಡ್ ಇದ್ದೀರಾ, ಪ್ರಯಾಣ ಕೂಡ ಹೋಗ್ತೀರಾ, ನಿಮ್ಗೆ ಇಷ್ಟ ಆಗುವಂತ ಪ್ರೀತಿ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನ ಯಶಸ್ಸು ಕೂಡ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಬ್ಬ ಯಶಸ್ವಿ ವ್ಯಕ್ತಿಯ ಜೊತೆ ನಿಮ್ಮ ಮುಂದಿನ ಜೀವನ ನಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಫಾರಿನಿಂದ ಟ್ರಿಪ್ ಬರುವಂಥದ್ದು, ಫಾರಿನ್ಗೆ ಹೋಗಿ ಸೆಟ್ಲ್ ಆಗುವಂಥದ್ದು ಕೂಡ ಇದೆ.
ಫಾರಿನ್ಗೆ ಹೋಗಿ ಸೆಟ್ಲ್ ಆಗುವಂಥದ್ದು, ಫಾರಿನಿಂದ ಆಫರ್ಸ್ ಬರುವಂಥದ್ದು ಕೂಡ ಇದೆ. ಯಾರೋ ಫಾರಿನಲ್ಲಿರುವಂಥ ದೇವಿ ದೇವಸ್ಥಾನಕ್ಕೆ ನಿಮಗೆ ಕರೆನ ಕೊಡ್ತಾರೆ, ನೀವು ಅಲ್ಲಿಗೆ ಹೋಗಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. It's a life time reading ಅಂತ ಅನ್ನಿಸ್ತಾ ಇದೆ ನನಗೆ. ಸೊ ಚೂಸ್ ನ್ಯೂ ಡೈರೆಕ್ಷನ್ ಅಂತ ಹೇಳ್ತಾ ಇದೆ. Trust, ask help from others ಅಂತ ಇದೆ. ಸೊ ಸಾಕಷ್ಟು ಅವಕಾಶಗಳು ನಿಮಗೆ ಹುಡ್ಕೊಂಡು ಬರುತ್ತೆ, ಸಾಕಷ್ಟು ಅವಕಾಶಗಳು ಬರುತ್ತೆ. ಸಹಾಯ ಬೇಕು ಅಂದರೆ ಕೇಳಿ ಅನ್ನುವಂಥದ್ದು ಇದೆ. ಜೊತೆಗೆ ನಂಬಿಕೆ ಭರವಸೆ ಇರಲಿ, ಹೊಸ ರೀತಿಲಿ ಪ್ರಯತ್ನನ ಪಡಿ, ಖಂಡಿತವಾಗ್ಲೂ ರೊಮ್ಯಾನ್ಸ್ ಸೋಲ್ಮೇಟ್ ಬರ್ತಾರೆ ನಿಮ್ಮ ಜೀವನಕ್ಕೆ ಅನ್ನುವಂಥದ್ದು ಇದೆ. ನೀವಿಲ್ಲಿ ನೋಡಬಹುದು, ಡಬಲ್ ಎಸ್ ಇದೆ, ಎಸ್ ಎಸ್ ಡಬಲ್ ಎಸ್ ಇದೆ. ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರುವಂಥದ್ದು ನಿಮ್ಮ ಜೀವನಕ್ಕೆ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಜವಾದ ಪ್ರೀತಿ ಏನಿದೆ ಅದು ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಇದೆ. ಮಿಥುನ ರಾಶಿ, ಮೇಷರಾಶಿ, ವೃಷಭ ರಾಶಿ, ಕರ್ಕಾಟಕ ರಾಶಿ, ಮಕರ ರಾಶಿ, ಕುಂಭ ರಾಶಿ ಮತ್ತು ಸಿಂಹ ರಾಶಿ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸದ್ಯಕ್ಕೆ ಒಂದಷ್ಟು ತಾಯಿ ಶಕ್ತಿಯ ಆರೋಗ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಓಕೆ, ಯಾರಿಗೋ ಇಲ್ಲಿ ಮಗು ಆಗತ್ತಾ ಇಲ್ವಾ ಅಂತ ಕೇಳ್ತಿದ್ದಾರೆ, ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ನಂಬಿಕೆ ಇರಲಿ, ರೈಟ್ ಡೈರೆಕ್ಷನಲ್ಲಿ ಹೋಗ್ತಾ ಇದ್ದೀರಾ, ರೈಟ್ ಡೈರೆಕ್ಷನಲ್ಲಿ ಹೋಗಿ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್. ನಮಸ್ತೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ ಗಾಯತ್ರಿ ದೇವಿನ? ಸೊ ನಿಮಗೆ ಸುಖ, ಶಾಂತಿ, ನೆಮ್ಮದಿ ಇಲ್ಲ ಅಂದರೆ ಪೀಸ್ ಆಫ್ ಮೈಂಡ್ ಬರ್ತಾ ಇದೆ. ಆಧ್ಯಾತ್ಮಿಕವಾಗಿ ಇನ್ನು ಹೆಚ್ಚಿನ ನಾಲೆಜನ್ನು ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಏನೋ ಒಂದು ಹೊಸ ರೀತಿಯ ಆರಂಭನ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಎಲ್ಲ ದೇವರು ಒಬ್ಬರಲ್ಲಿ ನೋಡ್ತೀರಾ ಅನ್ನುವಂಥದ್ದು. ಒಂದೇ ಅಂದರೆ ದೇವರ ವಿರಾಟ್ ರೂಪ. ಸೊ ದೇವನೊಬ್ಬ ನಾಮ ಹಲವು ಅನ್ನೋ ಸಿದ್ಧಾಂತನ ಒಪ್ಕೊಳ್ತೀರಾ ಅನ್ನುವಂಥದ್ದು. ಜೊತೆಗೆ ವಿದ್ಯೆಗೆ ಸಂಬಂಧಪಟ್ಟಂಗೂ ಕೂಡ ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ, ಹೊಸ ವಿದ್ಯೆನ ಕಲಿತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ವಿದ್ಯೆಯ ಮುಖಾಂತರ ಸಮಾಜದಲ್ಲಿರುವಂಥ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರನ ಕೊಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ನನಗೆ ಇಲ್ಲಿ ಜಲಾಂತರ್ಗಾಮಿ ಜಲದಿಂದ ಒಂದಷ್ಟು ಸಮಸ್ಯೆಗಳೇ ಕಾಣಿಸ್ತಾ ಇದೆ ಅನ್ನುವಂಥದ್ದು ಇದೆ. ಸೊ ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಹೋಗುತ್ತೆ ಈ ವಾರ ಅಲ್ಲ, ನಿಮ್ಮ ಲೈಫೇ ಇನ್ಮೇಲೆ ಫೈನಾನ್ಷಿಯಲಿ ಯಾವತ್ತೂ ನಿಮಗೆ ಸಮಸ್ಯೆನೇ ಬರೋದಿಲ್ಲ.
ಅಷ್ಟು ಚೆನ್ನಾಗಿರುತ್ತೆ. ಓಕೆ, ಸೊ ಸೋಷಿಯಲ್ ಮೀಡಿಯಲ್ಲಿ ಯಾರೋ ನಿಮ್ಮನ್ನ ತುಂಬಾ ವಾಚ್ ಮಾಡ್ತಿದ್ದಾರೆ, ಬೇರೆ ಊರಲ್ಲಿ ಕೂತ್ಕೊಂಡು ನಿಮ್ಮ ಬಗ್ಗೆ ಮಾಹಿತಿನ ಕಲೆ ಹಾಕ್ತಿದ್ದಾರೆ ಅನ್ನುವಂಥದ್ದು ಇದೆ. ಸೊ ಯಾಕೆ ಕಲೆ ಹಾಕ್ತಿದ್ದಾರೆ ಗೊತ್ತಿಲ್ಲ. ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರನ್ನೋ ನೆನ್ಸ್ಕೊಂಡು ನೀವು ಟೈಮ್ ವೇಸ್ಟ್ ಮಾಡಬೇಡಿ, ಅಥವಾ ಯಾರೋ ಬರ್ತಾರೆ ಅಂತ ಕಾಯ್ತಾ ಟೈಮ್ ವೇಸ್ಟ್ ಮಾಡಬೇಡಿ ಅನ್ನುವಂಥದ್ದು ಇದೆ. ಸೊ ಯಾರಿಗೋಸ್ಕರನೋ ಕಾಯ್ತಾ ಟೈಮ್ ವೇಸ್ಟ್ ಮಾಡೋ ಬದಲು ನಿಮ್ಮ ಲೈಫು, ನಿಮ್ಮ ಆರೋಗ್ಯ, ನಿಮ್ಮ ಜೀವನದ ಮುಂದಿನ ದಿನಗಳ ಬಗ್ಗೆ ಯೋಚನೆನ ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ಮೋಸ ಮಾಡಿರೋರ್ ಬಗ್ಗೆ ಯೋಚನೆ ಮಾಡಿ ಮಾಡಿ ನಿಮ್ಮ ಹೆಲ್ತ್ ಹಾಳಾಗ್ತಾ ಇದೆ, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಎಲ್ಲೋ ಪ್ರಯಾಣ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಒಂದಷ್ಟು ಏನೋ ಒಂದಷ್ಟು ವಿಚಾರಗಳು ನಿಮ್ಗೆ ಡಿಸ್ಟರ್ಬ್ ಮಾಡ್ತಾ ಇದೆ. ಸೊ ಒಂದಷ್ಟು ನೆಗೆಟಿವಿಟಿ ನಿಮ್ಗೆ ಡಿಸ್ಟರ್ಬ್ ಮಾಡ್ತಾ ಇರಬಹುದು, ಬಟ್ ಏನು ಯೋಚನೆ ಮಾಡಬೇಡಿ. ಸೊ ಎಲ್ಲದಕ್ಕೂ ಒಂದಲ್ಲ ಒಂದು ಪರಿಹಾರ ಇರುತ್ತೆ. ಸೊ ಆ ಪರಿಹಾರ ಮುಂದಿನ ದಿನಗಳಲ್ಲಿ ನಿಮ್ಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿ ಇದ್ದಂಥ ದಾರಿದ್ರ್ಯ ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಬಿಟ್ಟು ಹೋಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಒಂದಷ್ಟು ಜಪಾನ ಮಾಡಿ, ಇದರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದಷ್ಟು ಕಾಗದ ಪತ್ರಗಳಿಗೆ ಸಹಿ ಹಾಕುವಂತ ವಿಚಾರಗಳು ಕೂಡ ಇದೆ ಅನ್ನುವಂಥದ್ದು ಇದೆ. ಸೊ ಎಲ್ಲೋ ಒಂದ್ ಕಡೆ ರಿಲೇಶನ್ಶಿಪ್ ಎಂಡ್ ಆಯ್ತು ಅನ್ನುವಂಥ ಬೇಸರ ನಿಮ್ಗೆ ಇರಬಹುದು. ಜೊತೆಗೆ ಆರೋಗ್ಯದ ವಿಚಾರದಲ್ಲೂ ಕೂಡ ಚೇತರಿಕೆ ಅನ್ನೋದು ಬರುತ್ತೆ ಅನ್ನುವಂಥದ್ದು ಇದೆ. ಓಕೆ, ಸೊ ಹೊಸ ರಿಲೇಶನ್ಶಿಪ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಹೊಸ ರಿಲೇಶನ್ಶಿಪ್ ನಿಮ್ಗೆ ಹೆಚ್ಚಿನ ಒಂದು ನಂಬಿಕೆ, ಭರವಸೆನ ಕೊಡುತ್ತೆ. ಆದ್ರೆ ಎಲ್ಲೋ ಕೆಲವರಿಗೆ ಹೊಸ ರಿಲೇಶನ್ಶಿಪ್ ಏನ್ ಬರ್ತಾ ಇದೆ ಅದು ನಂಬಿಕೆಗೆ ಅರ್ಹವಾಗಿರುವಂತ ರಿಲೇಶನ್ಶಿಪ್ ಅಲ್ಲ ಅನ್ನುವಂಥದ್ದು ಕೂಡ ಇದೆ. ರಿಲೇಶನ್ಶಿಪ್ ಎಂಡ್ ಆಯ್ತು, ಎಂಡ್ ಆದ್ಮೇಲೆ ಮತ್ತೆ ಇನ್ನೊಂದು ರಿಲೇಶನ್ಶಿಪ್, ಮತ್ತೆ ಆ ರಿಲೇಶನ್ಶಿಪ್ ಕೂಡ ನಿಮ್ಗೆ ತೊಂದ್ರೆನ ಮಾಡ್ತಿದೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲೋ ಒಂದ್ ಕಡೆ ನಿಮ್ಗೆ ಬ್ಯಾಕ್ ಫೈರ್ ಮಾಡ್ತಿದ್ದಾರೆ, ಅಂದ್ರೆ ನಿಮ್ಮ ಬೆನ್ನಿಗೆ ಚೂರಿ ಹಾಕ್ತಿದ್ದಾರೆ, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ರಿಲೇಶನ್ಶಿಪ್ ಎಂಡ್ ಆಗ್ತಾ ಇದೆ, ಸಿಚುವೇಶನ್ ಎಂಡ್ ಆಗ್ತಾ ಇದೆ, ಎರಡೂ ಕೂಡ ಎಂಡ್ ಆಗ್ತಾ ಇದೆ. ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಪ್ರೆಗ್ನೆನ್ಸಿ ಬರುವಂತ ಸಾಧ್ಯತೆ ಇದೆ. ಜೊತೆಗೆ ಅನ್ವಾಂಟೆಡ್ ಪ್ರೆಗ್ನೆನ್ಸಿ ಆಗಿರಬಹುದು ಅದು. ಸೊ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಆಸ್ತಿ ಖರೀದಿ ಮಾಡುವಂಥದ್ದು ಕೂಡ ಇದೆ. ಸಿಂಗಲ್ ಪೇರೆಂಟ್ ಆಗಿದ್ರೆ ಸೊ ಮ್ಯಾರೇಜ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಆರೋಗ್ಯದಲ್ಲಿ ಚೇತರಿಕೆ ಬರುವಂತ ಸಾಧ್ಯತೆಗಳು ಕೂಡ ಇದೆ.
ಆರೋಗ್ಯದಲ್ಲಿ ಚೇತರಿಕೆ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಒಂದಷ್ಟು ವರ್ಲ್ಡ್ ವಾರ್ ಬಗ್ಗೆ ಇನ್ನ ಹೆಚ್ಚಿನ ಮಾಹಿತಿ ಇದೆ ಇಲ್ಲಿ. ಸೊ ಇನ್ನ ಹೆಚ್ಚು ವರ್ಲ್ಡ್ ವಾರ್ ಆಗತ್ತೆ. ಎಸ್ಪೆಷಲಿ ನೀರಿನಿಂದ ಒಂದಷ್ಟು ತತ್ತರಿಸುವಂತ ದಿನಗಳು ಮುಂದಿನ ದಿನಗಳಲ್ಲಿ ಇದೆ. ಅದ್ರ ಬಗ್ಗೆ ಜಾಗ್ರತೆ ವಹಿಸಿ. ಸೊ ಎಷ್ಟೆಷ್ಟು ಸೇವಿಂಗ್ಸ್ ಮಾಡ್ಲಿಕ್ಕೆ ಆಗುತ್ತೋ ಜೀವನನ ಸೇವಿಂಗ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಊಟ ತಿಂಡಿ ಇರಬಹುದು, ಬಟ್ಟೆ ಎಲ್ಲಾನು ಕೂಡ ಏನಾದ್ರೂ ಗೊತ್ತಿಲ್ಲ, ಎತ್ತರದ ಸ್ಥಳದಲ್ಲಿ ಎಲ್ಲ ಸೇವ್ ಆಗ್ಬೇಕು ಅನ್ನುವಂಥದ್ದು ಇದೆ. ಹೇಗೆ ಹೇಳೋದು, ಯಾರಿಗೆ ಹೇಳೋದು ಗೊತ್ತಾಗ್ತಿಲ್ಲ. ಬಟ್ ಎಲ್ಲವೂ ಕೂಡ ಒಂದು ಎತ್ತರದ ಸ್ಥಳದಲ್ಲಿ ಇರಬೇಕು ಅನ್ನುವಂಥದ್ದು ಇದೆ. ಮಂಜುಗಡ್ಡೆ ತುಂಬಾ ಭಾರಿ ಪ್ರಮಾಣದಲ್ಲಿ ಕರಗಿ ನೀರಾಗಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಅದೆಲ್ಲ ಬಿಟ್ಟಾಕಿ ನಮ್ ಲೈಫ್ ಬಗ್ಗೆ ಹೇಳಿ ಅಂತ ಯಾರೋ ಕೇಳ್ತಿದ್ದಾರೆ. ಸೊ ನಿಮ್ ಲೈಫ್ ಬಗ್ಗೆನೇ ಹೇಳ್ತಾ ಇರೋದು. ಮಂಜೆಲ್ಲ ಕರಗಿ ನೀರಾಗಿ ಸಮುದ್ರ ಉಕ್ಕಿ ಹರಿದ್ರೆ ನೀವೇ ಕೊಚ್ಚ ಹೋಗೋದು ಮೊದಲನೇದಾಗಿ. ಸೊ ನೀವು ಬಯಲ್ಸೀಮೆಲಿ ಇದ್ರು ಕೊಚ್ಚ ಹೋಗ್ತೀರಾ, ನೀವು ಬಂಡೆ ಮೇಲ್ ಕೂತಿದ್ರು ಕೂಡ ಕೊಚ್ಚ ಹೋಗ್ತೀರಾ. ಸಾರಿ, ಯಾರಿಗೋ ಮನೆ ಗೃಹ ಪ್ರವೇಶ ಮಾಡುವಂತ ಸಾಧ್ಯತೆ ಇದೆ, ಮ್ಯಾರೇಜ್ ಬರುವಂತ ಸಾಧ್ಯತೆ ಇದೆ, ನಿಮ್ಮ ಲೈಫಿಗೆ ನ್ಯೂ ಪರ್ಸನ್ ಎಂಟರ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಎಸ್ಪೆಷಲಿ ಸಿಂಗಲ್ ಪೇರೆಂಟ್ ಅವರಿಗೂ ಕೂಡ ಇದು ಅನ್ವಯಿಸುತ್ತೆ. ಕೆಲವ್ರಿಗೆ ನಿಮ್ಮ ಮಗನ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗೋದ್ರಲ್ಲಿ ಇದೆ, ಸ್ವಲ್ಪ ಹೆಚ್ಚಿನ ಗಮನನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಡಬಲ್ ಮೈಂಡ್ ಅಲ್ಲಿ ಇದ್ದೀರಾ, ಸಿಂಗಲ್ ಆಗಿ ಇರ್ಲಾ ಮಿಂಗಲ್ ಆಗ್ಲಾ ಅಂತ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಸದ್ಯಕ್ಕೆ ಸ್ವಲ್ಪ ವೇಟ್ ಮಾಡಿ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಸೊ ನಿಮ್ಮೊಳಗಿನ ಅರಿವಿನ ಗುರುವನ್ನ ಹೆಚ್ಚು ತಿಳ್ಕೊಂಡಷ್ಟು ನಿಮ್ಗೆ ಹೆಚ್ಚಿನ ಅನುಕೂಲಗಳು ಆಗತ್ತೆ. ಅದ್ರ ಬಗ್ಗೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಇನ್ನ ಹೆಚ್ಚಿನ ಪ್ರಮುಖ ಪಾತ್ರ ವಹಿಸಿದಂತ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಏನಿದ್ರು ಅವರು ತುಂಬಾ ಮೋಸ ಮಾಡ್ತಿದ್ದಾರೆ. ಈ ಮೋಸಗಳು ಯಾವ್ದ್ಯಾವ್ದು, ಏನ್ ಮಾಡಿದ್ರು ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಜೊತೆಗೆ ಹಾನೆಸ್ಟ್ ಆಗಿ ನಿಮ್ಮೊಬ್ರ ಜೊತೆನೆ ನನ್ನ ರಿಲೇಶನ್ಶಿಪ್ ಇದೆ ಇರೋದು ಅಂತ ಯಾರು ಹೇಳ್ತಿದ್ದಾರೆ. ಸೊ ಅವ್ರ ಬಗ್ಗೆ ಒಂಚೂರು ಮಾಹಿತಿನ ತಿಳ್ಕೊಳ್ಳಿ. ಸೊ ಆಲ್ರೆಡಿ ರಿಲೇಶನ್ಶಿಪ್ ಅಲ್ಲಿ ಇದಾರಾ ಇಲ್ವಾ ಇದನ್ನು ಕೂಡ ತಿಳ್ಕೊಳ್ಳಿ. ಫೈನಾನ್ಷಿಯಲ್ ವಿಚಾರಕ್ಕೆ ತುಂಬಾ ಶ್ರಮ ಹಾಕ್ತಿದ್ದೀರಾ, ಶ್ರಮನ ಹಾಕಿ ಎರಡು ಕೆಲಸನೂ ಮ್ಯಾನೇಜ್ ಮಾಡಿ ಇನ್ನ ಹೆಚ್ಚಿನ ಪೊಸಿಷನ್ಗೆ ನೀವು ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲಕ್ಕಿಂತ ಪ್ರಮುಖವಾಗಿ ಇನ್ನ ಜೂನ್ ಏನ್ ಬರುತ್ತೆ, ನೆಕ್ಸ್ಟ್ ಮಂತ್ ಜೂನ್ ಕಳೆದ ಮೇಲೆ ನಿಮ್ ಲೈಫ್ ತುಂಬಾ ಬೆಟರ್ ಆಗುತ್ತೆ, ತುಂಬಾ ಯಶಸ್ಸು ಅನ್ನೋದು ಬರುತ್ತೆ. ಒಂದು ಗುಡ್ ಟೈಮ್ ನಿಮ್ಗೋಸ್ಕರ ಕಾಯ್ತಾ ಇದೆ, ನಿಮ್ಮ ಫ್ಯೂಚರ್ ಚೆನ್ನಾಗಿದೆ ಅನ್ನುವಂಥದ್ದು ಇದೆ. ಜೊತೆಗೆ ಇದೆಲ್ಲ ನಕಾರಾತ್ಮಕತೆಯಿಂದ ಮೇಲ್ ಬರ್ತೀರಾ ಅನ್ನುವಂಥದ್ದು ಇದೆ. ಹೊಸ ಜಾಬ್ ಬರುವಂಥದ್ದು, ಹೊಸ ಬಿಸ್ನೆಸ್ ಶುರು ಮಾಡುವಂಥದ್ದು, ಹೊಸ ಪ್ರೆಗ್ನೆನ್ಸಿ ಬರುವಂಥದ್ದು, ಕಣ್ ಪಾಪು ಆಗುವಂಥದ್ದು, ಹೊಸ ಜಾಗ ಖರೀದಿ ಮಾಡುವಂಥದ್ದು, ಲೇಔಟ್ ಮಾಡುವಂಥದ್ದು, ಜೊತೆಗೆ ಮನೆ ತಗೊಳ್ಳುವಂಥದ್ದು, ಫ್ರೆಂಡ್ಸ್ ಮ್ಯಾರೇಜಿಗೆ ಅಟೆಂಡ್ ಮಾಡುವಂಥದ್ದು, ಫೈನಾನ್ಷಿಯಲಿ ಸಕ್ಸಸ್ ತಗೊಳ್ಳುವಂಥದ್ದು, ಹೊಲ ಗದ್ದೆಗಳಲ್ಲಿ ಹೆಚ್ಚಿನ ಒಂದು ಬೆಳೆನ ತೆಗೆಯುವಂಥದ್ದು, ಹೊಸ ಪ್ರೀತಿ ಬರುವಂಥದ್ದು, ಹೊಸ ಪಾರ್ಟ್ನರ್ ಬರುವಂಥದ್ದು, ಪ್ರಯಾಣ ಹೋಗುವಂಥದ್ದು ಸಾಕಷ್ಟು ಒಳ್ಳೆಯದಿದೆ. ಇದ್ರ ಮಧ್ಯೆ ರಿಲೇಶನ್ಶಿಪ್ ಅಲ್ಲಿ ಎಂಡ್ ಆಗುವಂಥದ್ದು, ಮೋಸ ಮಾಡೋರು ಯಾರು ಅಂತ ಗೊತ್ತಾಗಿ ನೋವು ಮಾಡ್ಕೊಳ್ಳುವಂಥದ್ದು, ಜೊತೆಗೆ ಆರೋಗ್ಯದಲ್ಲಿ ಇಡೀ ಪ್ರಪಂಚಕ್ಕೆ ಒಂದಷ್ಟು ವರ್ಲ್ಡ್ ವಾರ್ ಇನ್ನು ಹೆಚ್ಚಿನ ದುಷ್ಪರಿಣಾಮ ಬೀರುತ್ತೆ ಅನ್ನುವಂಥದ್ದು ಕೂಡ ಇದೆ. ಓಕೆ, ಫೈನಾನ್ಷಿಯಲಿ ತುಂಬಾ ಚೆನ್ನಾಗ್ ಆಗ್ತೀರಾ. ಓಕೆ, ಸೊ ಆಸ್ಕ್ ಏಂಜಲ್ಸ್ ಅಂತ ಇದೆ. ಸೊ ಏಂಜಲ್ಸ್ ಅನ್ನ ಕೇಳಿ ಅಥವಾ ನಿಮ್ಮ ಇಷ್ಟ ದೇವ್ರನ್ನ ಕೇಳಿ ನಿಮ್ಗೆ ಸಹಾಯ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಟೇಕ್ ಆಕ್ಷನ್ ಅಂತ ಇದೆ. ಏನೇ ಮಾಡೋದಿದ್ರು ಇನ್ನೊಮ್ಮೆ ಯೋಚನೆ ಮಾಡಿ ನಿರ್ಧಾರ ಮಾಡಿ ಅನ್ನುವಂಥದ್ದು ಇದೆ. ವೆಯ್ಟ್ ಮಾಡಿ ಅನ್ನುವಂಥದ್ದು ಇದೆ. ಸೊ ರಿಕವರಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಟೇಕ್ ಆಕ್ಷನ್, ಸದ್ಯಕ್ಕೆ ನೋ, ಸ್ವಲ್ಪ ವೆಯ್ಟ್ ಮಾಡಿ ಅನ್ನುವಂಥದ್ದು ಇದೆ. ನೋ, ವೆಯ್ಟ್ ಮಾಡಿ ಅಂತ ಇದೆ. ರೊಮ್ಯಾನ್ಸ್ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. Yes, husband and wife relationship better ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ವಿದ್ಯಾರ್ಥಿಗಳು ವಿದ್ಯೆಯ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. 11, 12, 10, 7, 8, 6, 9 ನಂಬರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. 444 ಕೂಡ ಇಂಪಾರ್ಟೆಂಟ್. ಧನಸ್ಸು ರಾಶಿ, ಮೇಷರಾಶಿ, ಮಕರ ರಾಶಿ, ತುಲಾ ರಾಶಿ, ಸಿಂಹ ರಾಶಿ, ಕರ್ಕಾಟಕ ರಾಶಿ, ಮೀನ ರಾಶಿ, ವೃಶ್ಚಿಕ ರಾಶಿ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸೊ 3 ನಂಬರ್, 4 ನಂಬರ್, 2 ನಂಬರ್, 6 number important ಅಂತ ಅನ್ನಿಸ್ತಾ ಇದೆ. 9 ನಂಬರ್ ಕೂಡ ಇಂಪಾರ್ಟೆಂಟ್. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ please like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. Take care.